ಹಾಡಿಯಲ್ಲಿ ಸುಖ ಎಲ್ಲಿದೆ, ಲೋಕದ ಹಿಂದೆ ಯಾರಿದೆ?
ಭಾರತಿ, ಭಾರತಿ, ನೀ ಯಾಕೆ ಉರುಲ್ ಹಾಕೊಂಡೆ ಭಾರತಿ? ನೀ ಉರುಲ್ ಹಾಕುವಂತದ್ದ ನಿನಗೇನಾಗಿತ್ತು? ಯಾಕೆ ಉರುಲ್ ಹಾಕೊಂಡಿ? ನಿನಗೆ ಯಾರು ಏನಂದಿದ್ರು? ನಿನ್ನ ಮರ್ಯಾದೆ ಉಳಿಸಗೋಸ್ಕರ ನೀ ಉರುಲ್ ಹಾಕೊಂಡಿಯ.
ಕೇಳುವೆ ಬಾಳಿನಲ್ಲಿ ನೋವು ಕಳಿವೆ, ಬಾಹತರುವ ಕರುಳಿನಲ್ಲಿ ನೀನು ಬೆರೆವೆ. ಜೀವ ಕೊಡುವ ದೈವ ನಿನ್ನ ನಾನು ನಂಬಿದೆ, ಜೀವ ಕೊಡುವ ನಿನ್ನ ನೋಡಿ ಮಾಯವಾಗಿದೆ. ಇರಲಾರೆ ನಾ ಕ್ಷಣವೋ ನೀ ಕಾಣದೆ.
ನನ್ನ ಸಲುವಾಗಿ ನೀವ್ಯಾರೂ ಚಿಂತಿಸಬೇಡಿ. ಪತಿಗೆ ದ್ರೋಹ ಬಗೆದ ಹೆಣ್ಣು ನಾನು. ನನ್ನಿಂದ ಯಾರಿಗೂ ಸುಖವಿಲ್ಲ. ನಾನು ಬದುಕಿ ಉಳಿದಿದ್ದರೆ ಎಲ್ಲರ ದೃಷ್ಟಿಯಲ್ಲಿ ಇದು ಸತ್ತೋಳಂತೆ ಬದುಕಬೇಕಿತ್ತು. ಸ್ವಾಮಿ, ನಮ್ಮ ಮದುವೆಯಲ್ಲಿ ನಾನು 1 ತಿಂಗಳ ಬಸುರಿ, ಆದ್ರೆ ನನಗೀಗ 4 ತಿಂಗಳು. ಮದುವೆ ಆದ ಮೇಲೆ ನಿಮ್ಮೆದುರಿಗೆ ಈ ವಿಷಯ ತಿಳಿಸಿ ನಿಮ್ಮಲ್ಲಿ ಕ್ಷಮೆ ಕೇಳಿ ನಿಮ್ಮವಳಾಗಬೇಕೆಂದು ಪ್ರಥಮ ರಾತ್ರಿ ದಿನದಂದು ದೂರ ಸರಿದೆ. ದಿನ ಕಳೆದಂತೆ ನಿಮ್ಮ ಮುಖ ನೋಡಿದಾಗಲೆಲ್ಲ ದೇವ ಕಳೆ ಕಾಣುತ್ತಿತ್ತು. ನನ್ನ ವಿಷಯ ತಿಳಿಸಲು ನನಗೆ ಬಾಯೇ ಬರದಂತಾಯಿತು. ಸ್ವಾಮಿ, ಈ ಜನ್ಮದಲ್ಲಾದರೂ ನಿಮ್ಮನ್ನು ಪಡೀಲಿಕ್ಕಾಗ್ಲಿಲ್ಲ. ಮುಂದಿನ ಜನ್ಮದಲ್ಲಾದರೂ ನೀವೇ ನನ್ನ ಪತಿಯಾಗಿ, ನಿಮ್ಮ ತಂದೆ ತಾಯಿಗಳೇ ನನಗೆ ಅತ್ತೆ ಮಾವಂದಿರು, ನಿಮ್ಮ ತಮ್ಮಂದಿರೇ ನನಗೆ ಮೈದುನರಾಗಿ ಬರಲಿ ಅಂತ ನಾನು ಆ ದೇವರಲ್ಲಿ ಬೇಡಿಕೊಳ್ಳುವೆ. ನಾನು ಮಾತ್ರ ನಿಮಗೆ ಸತಿ ಇಲ್ಲ, ಸತಿ ಸುಳ್ಳೆ ನಾನು. ಇಂತಿ ನಿಮ್ಮ ಭಾರತಿ.
ಮಡದಿಯಾಗಿ ಮನೆ ತುಂಬಿ ಮಾತೆಯಾಗಿ ನೀ ನಿಂತೆ, ಮಾತೆಯಾಗಿ ನಿಂತು ಈ ಮನೆ ಬರಿ ಮಾಡಿದೆ, ಈ ಮನೆ ಬರಿದಾಯಿತು, ಈ ದೈವ ಬರಿದಾಯಿತು.
ಶಿವರುದವ್ರೆ, ನಿಮ್ಮ ಹೆಂಡತಿ ಉರುಲಕ್ಕೊಂದು ಸತ್ತಳಂತಲ್ರಿ?
ಏನ್ ಹೇಳ್ಬೇಕ್ರಪ್ಪ, ನಾ ಏನ್ ಹೇಳ್ಬೇಕು? ಒಟ್ಟಿಗೆ ನನ್ನ ದೈವಾನ ಕೆಟ್ಟ ಹೋಗೈತಿ. ಇಂದ ನಾ ಹೊಲಕ್ಕೆ ಹೊಂಟಿದ್ದೆ, ನನ್ನ ಮಾವ ಭೇಟಿಯಾಗಿದ್ದ, ನನ್ನ ಹೆಂಡತಿನ ಕಳಿಸ್ಕೊಡು ಅಂತ ಕೇಳ್ದ. ನಾ ಕಳಿಸ್ಕೊಡಂಗಿಲ್ಲ ಅಂತ ಹೇಳಿದೆ. ಅಷ್ಟ ಹೊಲದಿಂದ ಒಳಗೆ ಬರೋದ್ರೊಳಗ ನನ್ನ ಹೆಂಡತಿ ಉರುಲ್ ಹಾಕೊಂಡಾರಪ್ಪ, ಉರುಲ್ ಹಾಕೊಂಡಾಳ.
ನಿಮ್ಮ ಹೆಂಡತಿನ ಕಳಿಸ್ಕೊಳ್ಳಂದ್ರ ಅದ್ರಲ್ಲಿ ತಪ್ಪೇನೈತ್ರಿ?
ನನಗೇನು ಗೊತ್ತಿಲ್ಲಪ್ಪ, ನನಗೇನು ಗೊತ್ತಾಗ್ತಾ ಇಲ್ಲ.
ಶಿವರುದ್ರ, ಶಿವರುದ್ರ, ಬಾಯಿಲಿ.
ಸಾಹೇಬ್ರ, ನೀವು ಬಂದ್ರ ನನ್ನ ಹೆಂಡತಿ ನೋಡಕ ಬರ್ರಿ ಸಾಹೇಬ್ರ. ನೀವಷ್ಟೇ ಆಗ್ರಿ, ಇನ್ನು ಊರು ಊರು ಜನನ ಕೂಡ್ತೈತ್ರಿ ಸಾಹೇಬ್ರ. ನನ್ನ ಹೆಂಡತಿ ನೋಡಾಕ ಊರ್ ಜನನ ಬರ್ತೈತಿ. ಅಷ್ಟು ಪ್ರೀತಿ ಇಟ್ಕೊಂಡಿದ್ರಿ ನನ್ನ ಹೆಂಡತಿ ಮ್ಯಾಗ.
ಅಲ್ಲೋ ಶಿವರುದ್ರ, ಊರಿಗೆ ಬೇಕಾದಂತ ವ್ಯಕ್ತಿನ ಹೊಡೆದು ಹೆಂಗ್ ಉರ್ಲ ಹಾಕಿದ್ಯೋ? ಏನು ತಪ್ಪು ಮಾಡಿದ್ದು ಹೊಡೆದು ಉರ್ಲ ಹಾಕುವಂತದ್ದು? ನಾಚಿಕೆ ಬರ್ಲಿಲ್ಲ ನಿನಗ ಹಿಂಗ್ ಮಾಡಾಕ?
ಸಾಹೇಬ್ರ, ನನ್ನ ಹೆಂಡತಿನ ನಾನು ಪಡೆದಕ್ಕೋದ್ದೆ, ಇದನ್ನ ನೀವು ಹೇಳ್ತಾ ಇದ್ದೀರಾ?
ನಾನ್ ಯಾಕೆ ಹೇಳಿ, ಇಡೀ ಊರ್ ಜನ ಹೇಳ್ತೈತಿ ನೀನ ಬಡದಕ್ಕೊಂದಿದಿ ಅಂತ.
ಏನ್ ಹೇಳ್ತೀರಿ ಸಾಹೇಬ್ರ? ನಾ ಯಾಕೆ ನನ್ನ ಹೆಂಡತಿನ ಬಡ್ದು ಕೊಲ್ಲಲಿ? ನಾ ಕೊಂದಿಲ್ರಿ ಸರ, ನಾ ಕೊಂದಿಲ್ಲ.
ಈ ನಿನ್ನ ಉಪದೇಶ ಬೇಕಾಗಿಲ್ಲ ನನಗ. ಕಾನ್ಸ್ಟೇಬಲ್, ಅರೆಸ್ಟ್ ಮಾಡ್ರಿ ಅವನ್ನ.
ಯಾವ ಅಪರಾಧಕ್ಕಾಗಿ?
ನಿನ್ನ ಹೆಂಡತಿನ ಕೊಲೆ ಮಾಡಿದ ಅಪರಾಧಕ್ಕಾಗಿ.
ಇಲ್ರಿ ಸಾಹೇಬ್ರ, ನಾನು ಹೆಂಡತಿ ಕೊಂದಿಲ್ರ ಸಾಹೇಬ್ರೆ, ನಾ ಕೊಂದಿಲ್ಲ.
ಇದನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳುವಂತೆ, ಇಲ್ಲಲ್ಲ.
ಬ್ಯಾಡ್ರಿ ಸಾಹೇಬ್ರ, ಇಂಥ ಒಳ್ಳೆ ವ್ಯಕ್ತಿಗೆ ಬೇಡಿ ಹಾಕೋದು ಧರ್ಮ ಅಲ್ರಿ ಸಾಹೇಬ್ರ, ಧರ್ಮವಲ್ಲ.
ಧರ್ಮ ಅಧರ್ಮ ಇಲ್ಲೆಲ್ಲಿ ಸಾಹೇಬ್ರೆ, ನಮ್ಮ ಕಾನೂನಿನಂತೆ ನಾವು ವರ್ತಿಸಬೇಕು. ಇವನಿಗೆ ಹೆಣ್ಣು ಕೊಟ್ಟು ಮಾವನೇ ಹೇಳಿದ್ದಾನೆ, ಇವನೇ ಬಡಿದುಕೊಂಡಿದ್ದಾನೆಂದು.
ನೋಡ್ರಿ ಸಾಹೇಬ್ರ, ನೋಡ್ರಿ, ನನ್ನ ಬಂಗಾರದಂತ ಮಗಳನ್ನ ಹೆಂಗ ಉರುಳು ಹಾಕಿ ಕೊಂದು ಬಿಟ್ಟ ನೋಡ್ರಿ ಸಾಹೇಬ್ರ, ನೋಡ್ರಿ.
ಮಾವ.
ಏ ಮುಚ್ಚಲೆ ಬಾಯಿ ಶಿವರುದ್ರ, ನಿನಗೇನು ಕನಕರ ಬರ್ಲಿಲ್ಲೇನೋ ಅಂದಂಗ ಮಾಡಿದಲ್ಲೋ ನನ್ನ ಬಂಗಾರ ಅಂತ ಮಗಳನ್ನ ನೀನು ಕಡದ ಹೆಡಿಗೆ ತುಂಬದಂತ ಹೇಳಿದ್ದಲ್ಲೋ ಶಿವರುದ್ರ. ನಿನ್ನ ಮನಸ್ಸರ ಎಷ್ಟು ಕಲ್ಲಿರ್ಬೇಕು ಶಿವರುದ್ರ, ಕೊನೆಗೂ ಹಂಗ ಮಾಡಿದಲ್ಲೋ ಸಾಹೇಬ್ರ. ಇವನು ಒಬ್ಬ ಒಂದ ಕೈವಾಡ ಇಲ್ರಿ, ಇನ್ನೂ ಹಂಗ ಇಬ್ರು ತಮ್ಮಗಳದಾರ, ಅವಂದು ಕೈವಾಡ ಐತ್ರಿ ಸಾಹೇಬ್ರ.
ಏ ಸಿದ್ದರಾಮ, ಎಲ್ಲರನ್ನು ಕೂಡಿಸಿ ಹೇಳಕತ್ತಿ ಸಾಹೇಬ್ರ. ನನ್ನ ನರೇಂದ್ರ ನಮ್ಮ ಊರಾಗ ಅದಾರ್ರಿ, ಇನ್ನು ಇಲ್ಲಿ ಬಂದಿಲ್ಲ. ಏ ಎಲ್ಲರೂ ಸೇರಿಸಿ ಹೇಳ್ತೀವಿ, ಜೀವನದಾಗ ಒಮ್ಮೆ ಕರೆ ಹೇಳಲೇ ಮಂಗ್ಯನ ಮಗನ ತಂದು ಎಲ್ಲರೂ ಕೂಡ್ಸಿ ಹೇಳ್ತೀಯಲ್ಲ.
ಏ ಮಲ್ಲಪ್ಪ ಅವರು ಇದಾರೋಪ್ಪ.
ಯಪ್ಪ ತಮ್ಮ ಶಿವರುದ್ರ, ನೀನು ಅಂತ ಮನುಷ್ಯ ಅಲ್ಲ ಅಂತ ನನಗೂ ಗೊತ್ತಾಕತಿಪ್ಪ, ನನಗೂ ಗೊತ್ತಾಕತಿ. ಆದ್ರೆ ಏನ್ ಮಾಡ್ಬೇಕು ಈ ಮಂಗ್ಯನ ಮಗ? ಏ ಒಂದರ ಕರೆ ಹೇಳಲಿ.
ಮಾವ ನೀನು, ಮಾವ ನೀನು ಹಿಂಗ ತಿಳ್ಕೊಂಡ್ರ ಹೆಂಗೋ ಮಾವ, ಹೆಂಗ?
ಏ
ಇಲ್ಲ ತಮ್ಮ ಶಿವರುದ್ರ, ನೀನಂತ ಮನುಷ್ಯ ಅಲ್ಲ ಅಂತ ನನ್ನ ಆತ್ಮ ನನಗೆ ಹೇಳಾಕತ್ತಿದೀಪ. ಆದ್ರೆ ಈ ಮಂಗ್ಯನ ಮಗ ಕರೆ ಹೇಳವಲ್ಲ. ಏನ್ ಮಾಡೋದು ಯಪ್ಪ?
ಏ ಮಲ್ಲಪ್ಪ, ನಾ ಖರೇವ ಹೇಳ್ತೇನೋ, ನಾ ಬಂದಾಗ ಹಗ್ಗ ತಗೊಂಡ್ ಹೊಡ್ಯಾಕತ್ತಿದ್ದಪ್ಪ. ಆ ಹೆದರಿಕೆ ಬಂದು ಹೊಳ್ಳಿ ಬಂದೆ.
ಆ?
ಆ
ಏನ್ ಮಾತಾಡ್ತೀನಿ?
ಇಲ್ಲೋ ಮಲ್ಲಪ್ಪ ಹೊಡ್ಯಾಕತ್ತಿದ್ದ ನಾನು ನೋಡಿ, ನಾವು ಖರೇನೆ ಹೇಳ್ತೀನಿ ಸಾಹೇಬ್ರ, ಖರೆ ಹೇಳ್ತೀನಿ.
ಇಲ್ಲ ಸಾಹೇಬ್ರ, ಸಾಹೇಬ್ರ ಇಲ್ರಿ ಸಾಹೇಬ್ರ, ನಾ ಇವ ಸುಳ್ಳು ಹೇಳಕತ್ತಲ್ರಿ, ನನ್ನ ಮಾವ ಸುಳ್ಳು ಹೇಳಕತ್ತನ್ರಿ. ನನ್ನ ಮರ್ಯಾದೆ ಕಳಿಬೇಡ್ರಿ ಸಾಹೇಬ್ರ, ನನ್ನ ಮರ್ಯಾದೆ ಕಳಿಬೇಡ್ರಿ. ಯಾಕ ಒಮ್ಮೆ ನನ್ನ ಮರ್ಯಾದೆ ಹೋತಂದ್ರ ನಾ ಇದ್ದು ಸತ್ತಂಗ್ರಿ ಸರ್, ನಾ ಇದ್ದು ಸತ್ತಂಗ ಸಾಹೇಬ್ರ. ನನ್ನ ಹೆಂಡ್ತಿನ ನಾನು ಯಾಕೆ ಕೊಲ್ರಿ ಸಾಹೇಬ್ರ? ಹಾ, ನನ್ನ ಹೆಂಡ್ತಿನ ಒಮ್ಮೊಮ್ಮೆ ನನ್ನ ತಾಯಿ ಸ್ಥಾನದಾಗ ನೋಡ್ತಿದ್ದೀನಿ ರೀ ಸಾಹೇಬ್ರ, ನನ್ನ ತಾಯಿ ಸ್ಥಾನದಾಗ ನೋಡ್ತಿದ್ದಿ. ಮತ್ತ ತಾಯಿ ಸ್ಥಾನದಾಗ ಯಾರ ನೋಡೋರು ಯಾರ ಬಡ್ದು ಕೊಲ್ತಾರೇನ್ರಿ ಸಾಹೇಬ್ರ? ಯಾರ ಕೊಲ್ತಾರೇನ್ರಿ?
ಶಿವರುದ್ರ, ನೀನೇನೇ ಹೇಳಿದರು ಇದು ಕೇಸ್ ಪೂರ್ತಿ ಎನ್ಕ್ವೈರಿ ಆಗೋವರೆಗೂ ನಿನ್ನ ಬಿಡೋದಿಲ್ಲ ನಾವು.
ನಡೀರಿ ಸಾಹೇಬ್ರ, ನಡೀರಿ. ನಾ ಇಲ್ಲಿ ಹೆಚ್ಚು ಹೊತ್ತು ನಿಂತ್ರ ನಂಗೆ ಸಂಕಟ ಆಗ್ತೈತ್ರಿ ಸಾಹೇಬ್ರ, ಸಂಕಟ ಆಗ್ತೈತಿ.
PC ತಗೊಂಡ್ ನಡ್ರಿ ಇವನ ಪೊಲೀಸ್ ಸ್ಟೇಷನ್ಕ.
ಸೋಲೆ ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ಎಲ್ಲ ಪಣಿಂದೆ ಅಪಮಾನ ಬಹುಮಾನದಂತೆ. ಈ ಸುಖ ದುಃಖವು ಅಳುವು ನಗುವು ಎಲ್ಲ ದೇವನ ಕರುಣೆ. ಸೋಲೆ ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ನಿಂದೆ ಅಪಮಾನ ಬಹುಮಾನದಂತೆ.
ಈ ಸುಖ ದುಃಖವು ಅಳುವು ನಗುವು ಎಲ್ಲ ದೇವನ ಕರುಣೆ. ಕೊಲೆ ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ಎಲ್ಲ ಪನಿಂದೆ ಅಪಮಾನ ಅಪಮಾನದಂತೆ. ದೇಹವು ಸವಿಸುತ್ತ ಪರಿಮಳ ಕೊಡುವ ಗಂಧವು ನೋವಿಗೆ ಅರಳುವುದೇ? ಕಣ್ಣನೆ ದಹಿಸುತ್ತ ಬೆಳಕನೆ ತರುವ ದೀಪವು ಅಳಲನ್ನು ಹೇಳುವುದೇ? ನಿನ್ನಯ ಸಹನೆಗೆ ಹೋಲಿಕೆ ದೊರೆಯು, ಕರುಣೆಯ ನಿನ್ನಲ್ಲಿ ಮೈ ತುಂಬಿರಲು ಈ ಜನ್ಮ ಸಾರ್ಥಕವೋ? ಕೊಲೆ ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ಎಲ್ಲ ಅಪನಿಂದೆ ಅಪಮಾನ.
ಸಾಹೇಬ್ರ, ಸಾಹೇಬ್ರ, ನಾನು ನನ್ನ ಹೆಂಡ್ತಿನ ಬಡ್ದು ಕೊಂದಿನಿ ಅಂತ ನಿಮಗೆ ಯಾರು ಹೇಳಿದ್ರಿ ಸಾಹೇಬ್ರ? ನಿಮಗೆ ಯಾರು ಹೇಳಿದ್ರು?
ಸ್ವಂತ ನಿನಗ ಹೆಣ್ಣು ಕೊಟ್ಟ ಮಾವನೇ ಹೇಳಿದ್ನಲ್ಲ, ಮತ್ತ ಅವ ಹೇಳುವಾಗ ನೀ ಅಲ್ಲೇ ಇದ್ದಲ್ಲಪ್ಪ.
ಇಲ್ಲ ಸಾಹೇಬ್ರ, ಇಂಥ ಹುಟ್ಟಿ ಇಷ್ಟು ದೊಡ್ಡವಾದ್ರು ಇಂಥ ಕೆಟ್ಟ ಕೆಲ್ಸಕ್ಕ ನಾ ಎಂದೂ ಕೈ ಹಾಕಿದವಲ್ರಿ ಸಾಹೇಬ್ರ, ಎಂದೂ ಕೈ ಹಾಕಿದವಲ್ಲ. ಆದ್ರೆ ಆದ್ರೆ ಇಂದು ನಾನು ನನ್ನ ಹೆಂಡ್ತಿನ ಊರಲ್ಲಿ ಹಾಕೊಂತೀನ ಸಾಹೇಬ್ರ, ನಾನು ಊರಲ್ಲಿ ಹಾಕೊಂತೀನ.
ಹಾಗಾದ್ರ ನಿನ್ ಹೆಂಡತಿ ಉರ್ಲ ಹಾಕುವಂತದ್ ಏನ್ ಬಂದಿತ್ತು? ಊರ್ ಜನ ಹೇಳ್ತಾರ, ಊರಾಗ ದೊಡ್ಡ ಮನೆತನ ಅಂತ ಹೇಳ್ತಾರ, ನೀನು ಅಂತವನಲ್ಲ ಅಂತಾನು ಹೇಳ್ತಾರ. ಹಾಗಾದ್ರ ನಿನ್ ಹೆಂಡತಿ ಉರ್ಲ ಹಾಕುವಂತದ್ ಏನ್ ಬಂದಿತ್ತು? ಗಂಡ ಹೆಂಡತಿರಲ್ಲಿ ಏನಾದ್ರ ಜಗಳವಿತ್ತೇನು?
ಇಲ್ಲ ಸಾಹೇಬ್ರ, ನನ್ನ ಹೆಂಡತಿ ಜಗಳ ಮಾಡುವಂತ ಹೆಣ್ಣಲ್ರಿ ಸಾಹೇಬ್ರ, ಜಗಳ ಮಾಡುವ ಎಂತ ಹೆಣ್ಣಲ್ಲ ಸಾಹೇಬ್ರ. ಏನ್ ಹೇಳ್ರಿ ಸಾಹೇಬ್ರ, ನಿಜ ಹೇಳಿದ್ನಿ ಅಂದ್ರ ನಾ ಜೈಲ್ಗೆ ಹೋಗ್ತೀನಿ, ನಿಜ ಹೇಳಲಿಲ್ಲ ಅಂದ್ರೆ ನನ್ನ ಮರ್ಯಾದೆ ಹೋಗುತ್ತ, ನನ್ನ ತಂದೆ ತಾಯಿ ಮುಖವೆತ್ತಿ ತಿರುಗಲಾರ್ದಂಗಾಗುತ್ತ. ಆಗ್ಲಿ, ನನಗೆ ಜೈಲಾಗ್ಲಿ, ಶಿಕ್ಷೆ ಆಗ್ಲಿ, ಗಲ್ಲಾಗ್ಲಿ, ಆದ್ರೆ ನನ್ನ ತಂದೆ ತಾಯಿಯ ಮುಖವೆತ್ತಿ ತಿರುಗಲಿ. ನನಗೆ ಎಷ್ಟೋ ಕಷ್ಟ ಬಂದ್ರು ನಾ ಸಹಿಸ್ಕೋತೀನಿ, ಆದ್ರೆ ನನ್ನ ಮನೆತನ ಮರ್ಯಾದೆ, ನನ್ನ ತಂದೆ ತಾಯಿ ಮರ್ಯಾದೆ ನಾ ಯಾವತ್ತೂ ಕಳೆಯೋದಿಲ್ಲ.
ಅಂದ್ರೇನು ಶಿವರುದ್ರ, ಇದರಲ್ಲಿ ನನ್ನ ತಂದೆ ತಾಯಿ ಕೈವಾಡ ಏನಾದ್ರೂ ಇದೆ ಏನು? ಹೇಳು, ಮತ್ತೆ ಮುಚ್ಚಿಟ್ಕೋಬೇಡ.
ಏನ್ ಹೇಳ್ತೀರಿ ಸಾಹೇಬ್ರ? ಎಂತ ಮಾತು ಹೇಳ್ತೀರಿ? ನನ್ನ ತಂದೆ ತಾಯಿ ಅಂಥವ್ರಲ್ರಿ ಸಾಹೇಬ್ರ, ನನ್ನ ತಂದೆ ತಾಯಿ ಅಂಥವ್ರಲ್ಲ. ನನ್ನ ಹೆಂಡತಿ ಮೇಲೆ ಭಾಳ ಜೀವ ಇಟ್ಟುಕೊಂಡಿದ್ರೆ ಸಾಹೇಬ್ರ, ಭಾಳ ಜೀವ ಇಟ್ಟುಕೊಂಡಿದ್ರು. ಹಾ, ನಮ್ಮ ಮನೆತನ ಮಹಾದೇವತೆ ಆಕಿ ಅಂತ ಹೇಳ್ತಿದ್ರು ಸರ. ಒಮ್ಮೊಮ್ಮೆ ಒಮ್ಮೊಮ್ಮೆ ನನಗ ಸೆಟ್ ಮಾಡ್ತಿದ್ರಿ ಅವ್ರ. ಶಿವರುದ್ರ, ನೀನು ಹೇಳ್ತಂದ್ರ ನಮ್ಮ ಮನೆಗೆ ಬಂಗಾರ ಕಳಿಸಿದ್ದಂಗಪ್ಪ, ಕಳಿಸಿದ್ದಂಗ ಅಂತ ಹೇಳ್ತೀನಿ ನಿನಗ. ಪುಣ್ಯ ನಿನ್ನ ಪುಣ್ಯಪ್ಪ, ಪೂರ್ವ ಜನ್ಮದ ಪುಣ್ಯ, ಅದಕ್ಕೆ ಹಾಕಿ ಅಂತ ಸಿಕ್ಕಾಳ ಅಂತ ಹೇಳ್ತಿದ್ರಿ. ಆಕಿಗೇನು ಅನ್ಬ್ಯಾಡ ಅಂತ ನನಗ ಸಿಟ್ಟು ಮಾಡ್ತಿದ್ರು ಸರ್. ಆದ್ರೆ ಏನ್ ಹೇಳ್ರಿ ಸಾಬ್ರ, ಏನ್ ಹೇಳ್ರಿ? ಇಂಥ ಹೆಂಡ್ತಿ ನನಗೆ ಎಲ್ಲಿ ಸಿಗಬೇಕ್ರಿ?
ಶಿವರುದ್ರ, ಅಂದ್ರ ನಿನ್ ಹೆಂಡತಿ ಏನ್ ತಪ್ಪು ಮಾಡಿದ್ಲು?
ತಪ್ಪ
ಶಿವರುದ್ರ, ಶಿವರುದ್ರ,
ಏನಂದ್ರಿ ಸಾಹೇಬ್ರ?
ನಿನ್ನ ಹೆಂಡತಿ ಏನ್ ತಪ್ಪು ಮಾಡಿದ್ಲು ಅಂದೆ.
ನನ್ನ ಹೆಂಡತಿ ತಪ್ಪು ಮಾಡಿದಳ? ಏನ್ ಹೇಳ್ತೀರಿ ಸಾಹೇಬ್ರ? ನೀವು ಏನ್ ಹೇಳಕತ್ತೀರಿ? ನನ್ನ ಹೆಂಡತಿ ತಪ್ಪು ಮಾಡುವಂತಕ್ಕೆಲ್ರಿ ಸಾಹೇಬ್ರ, ನನ್ನ ಹೆಂಡತಿ ತಪ್ಪು ಮಾಡುವಂತಕ್ಕೆಲ್ಲ. ಹೌಲ್ ಬಿಡ್ರಿ ಸಾಹೇಬ್ರ, ಕಳ್ಕೊಂಡ್ರಿ ಏನ್ರಿ ಸಾಹೇಬ್ರ, ಕಳ್ಕೊಂಡೆ. ಆಕಿ ಅಂತಾಕಿನ ಕಳ್ಕೊಂಡೆ. ಇಂಥ ಅಂತ ವಸ್ತು ಸಿಗೋದಿಲ್ರಿ, ಅಂತ ವಸ್ತು ಸಿಗೋದಿಲ್ಲ. ನನ್ನ ಎತ್ತ ತಂದೆ ತಾಯಿ ಎಷ್ಟು ಪುಣ್ಯ ಮಾಡಿ ನನ್ನ ಹಡ್ದಿದ್ರು ಗೊತ್ತಾಗೋದಿಲ್ಲ. ಅದಕ್ಕ ಆಕಿ ಹೆಂಡತಿ ನನ್ನ ತಂಗಿ ನನಗೆ ಸಿಕ್ಕಿದ್ರಿ. ನನಗ ಎಷ್ಟು ಜನ್ಮದ ಪುಣ್ಯ ಏನ್ರಿ ಅಂತ ಹೆಂಡತಿ ನನಗೆ ಸಿಕ್ಕಿದ್ರಿ.
ಶಿವರುದ್ರ, ಶಿವರುದ್ರ, ಏನು ಹುಚ್ಚುಚ್ಚರಾಗ ಬಡಬಡಿಸ್ತೀಯಪ್ಪ? ನಿನ್ನ ಮಾತು ಕೇಳಿದ್ರ ನನಗ ವಿಚಿತ್ರನ ಅನಸ್ತೈತಿ.
ಹೋಗ್ಲಿ ನಡ್ರಿ ಸಾವ್ರ, ಹೋಗ್ಲಿ ನಡ್ರಿ. ಏನೋ ನನ್ನ ಕಷ್ಟ ನಿಮ್ಮ ಮುಂದೆ ಹೇಳ್ಬೇಕಂತ ನಾನು ನಿಮ್ಗೆ ಹೇಳಿದೆ, ಆದ್ರೆ ನಡ್ರಿ ನಡ್ರಿ ಹೋಗೋಣ ಸಾಬ್ರ, ಹೋಗೋಣ ನಡ್ರಿ.
ನಡಿ ಹೋಗೋಣ.
ಭಾಳ ಹೊತ್ತಿದ್ದಿದ್ದೆ ಬೇಡ.
ಬಾಳುವ ರೀತಿಯು ಬಾಳಿನ ನೀತಿಯು ಕಲಿಯದೆ ಇನ್ನು ನಾನೊಂದೇ ನಾ ಬಲು ನನ್ನ.
ಶಿವರುದ್ರ,
ಅಪ್ಪ, ಅವ್ವ,
ಏನ್ಪ ಇದು?
ಯಾಕಪ್ಪ ಶಿವರುದ್ರ, ನಿನ್ ಯಾಕೆ ಹಿಡ್ಕೊಂಡು ಹೊಂಟವ್ರು ಇವ್ರು?
ಅಪ್ಪ, ಯಾರಾದ್ರ ಸುಳ್ ಸುಳ್ಳ ಹಿಡ್ಕೊಂಡು ಹೋಗ್ತಾರೇನು? ಏನಾದ್ರೂ ತಪ್ಪು ಮಾಡಿದ್ರಲ್ಲ ಅವಾಗ ಸುಳ್ಳು ಹಿಡ್ಕೊಂಡು ತಪ್ಪು ಮಾಡಿರ್ಬೇಕ, ಅದಕ್ಕ ಅವ್ರು ಹಿಡ್ಕೊಂಡು ಹೊಂಟಾರ. ಅದಿರ್ಲಿಪ್ಪ, ಇರ್ಲಿ. ನೀವು ಆರಾಮಿದ್ರಲ್ಲ, ನಾನು ತಂಗಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರಿ. ಹೆಂಗದಳ ನನ್ನ ತಂಗಿ? ಮತ್ತೆ ಅವಳು ಕೇಳಿದಿರ್ಬೇಕು, ಅಣ್ಣ ಹ್ಯಾಂಗಿದಾನ ಅಂತ. ಅವಾಗ ನೀವು ಆರಾಮಿದಾನ ಅಂತ ಹೇಳಿರ್ಬೇಕು. ಯಾಕಂದ್ರ ಇಲ್ಲಿ ಏನಾಗೈತಿ ಅನ್ನೋದು ನಿಮ್ಗ ಗೊತ್ತಿಲ್ಲ. ನಿಮ್ಗ ಗೊತ್ತಿಲ್ಲ.
ಏನ್ ಮಾತಾಡ್ಕತಿಯೋ? ನಿನ್ನ ತಂಗಿ ಸುದ್ದಿ ಅದು ಮೊದಲು ಇರ್ಲಿ, ನಿನ್ ಯಾಕೆ ಹಿಡ್ಕೊಂಡು ಹೊಂಟಾರ ಇವ್ರು ಅದನ್ನ ಮೊದಲು ಹೇಳ.
ಏನು ಹೇಳ್ಬೇಕಂತ ನನಗೊಂದು ಗೊತ್ತಾಗ್ತಾ ಇಲ್ಲ ಅಪ್ಪ. ಏನ್ ಹೇಳ್ಬೇಕಂತ ನನಗೊತ್ತು ಗೊತ್ತಾಗ್ತಾ ಇಲ್ಲ. ಈ ಪರಿಸ್ಥಿತಿ ಒಳಗ ದೇವ್ರ ನಿಮ್ಮ ಮನೇಲಿ ಕಳಿಸ್ಕೊಡ್ಬೇಕ? ಅವನಿಗೂ ಗೊತ್ತಾಗಿರ್ಬೇಕ, ಅವನಿಗೂ ನಮ್ಮನ್ನ ಕಂಡ ನಗು ಆಸೆ ಆಗಿರ್ಬೇಕ. ಅದಕ್ಕ ನಿಮ್ಮನ್ನ ಇಂಥ ಪರಿಸ್ಥಿತಿ ಒಳಗ ಕಳಿಸಿಕೊಟ್ಟಾನ.
ಸಾಹೇಬ್ರ, ಸಾಹೇಬ್ರ, ನನ್ನ ಮಗ ಏನ್ ತಪ್ಪು ಮಾಡ್ಯಾನಂತ ಕರ್ಕೊಂಡು ಹೊಂಟ್ರಿ ಅವನ?
ಇವ ನಿಮ್ಮ ಮಗ ಅದನಲ್ಲ.
ಸಾಹೇಬ್ರ, ಸಾಹೇಬ್ರ, ನಿಮ್ಮ ಕೈ ಮುಗಿತೇನ್ರಿ ಸಾಹೇಬ್ರ. ಆ ವಿಷಯ ನನ್ನ ತಂದೆ ತಾಯಿ ಮುಂದೆ ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರ ಆ ವಿಷಯ ಕೇಳಿದ್ರ ಎದಿ ಹೊಡ್ಕೊಂಡೆ ಸಾಯ್ತಾರ್ರಿ ನನ್ನ ತಂದೆ.
ಶಿವರುದ್ರ, ಈ ವಿಷಯವನ್ನು ಇವತ್ತು ಇವರಿಗೆ ಹೇಳದೆ ಇದ್ರು ಇದನ್ನ ಮುಚ್ಚಿಟ್ಕೋಬಹುದು ಅಂತ ತಿಳ್ಕೊಂಡೇನು?
ಇರ್ಲಿ ಬಿಡ್ರಿ ಸಾಹೇಬ್ರ, ಯಾವ ವಿಷಯ ಅನ್ನೋದು ಮೊದಲು ಹೇಳ್ರಿ.
ಇವ ನಿಮ್ಮ ಮಗ ಅದನಲ್ಲ, ತನ್ನ ಹೆಂಡತಿನ ಹೊಡೆದು ಉರ್ಲ ಹಾಕ್ಯಾನಂತ.
ಅಂದ್ರ ನನ್ ಸೊಸಿ
ಸತ್ಲೋ ಯಪ್ಪ ಸತ್ಲ, ನನ್ನ ತಗೊಂಡೆ ಸತ್ಲೋ.
ಸತ್ಯವೇ ನಿಲ್ಲುವುದು, ಧರ್ಮವೇ ನಿಲ್ಲುವುದು ಎನ್ನುವುದೆಲ್ಲ ಬರೀ ಮಾತುಗಳು.
ಅಂದ್ರ ನನ್ನ ಬಂಗಾರದಂತ ಸೊಸಿ ಸತ್ ಹೋದ್ಲ? ಏ ಪಾಪಿ, ನನ್ನ ಬಂಗಾರದಂತ ಸೊಸಿನ ಉರ್ಲ್ ಹಾಕಕ ಆಕಿ ಏನಂತ ಮಾಡಿದ್ಲು ನಿನಗ? ಏನಂತ ಮಾಡಿದ್ಲು? ಬಸರಿ ಅಂತಾರ ನೋಡ್ದ ಆಕಿನ ಸಾಯಿ ಹೊಡಿಯಂತ ತಪ್ಪು ಏನ್ ಏನ್ ಮಾಡಿದ್ಲು?
ಯವ್ವ, ಹೆತ್ತವರಿಗೆ ನನ್ನ ಮ್ಯಾಲೆ ನಂಬಿಕೆ ಅಂದ ಇಲ್ಲ ಅಂದ ಮ್ಯಾಗ ಈ ಜಗತ್ತು ಹ್ಯಾಂಗ ನಂಬುತ್ತವ, ನನ್ನ ಹ್ಯಾಂಗ ನಂಬುತ್ತ? ಎಂತ ವಿಷಯಗಳಿಗೆ ಒಳಗ ನನ್ನನ್ನು ಹಡ್ದೇವ. ನಿನ್ನಂತೆಗೆ ಹೊಟ್ಯಾಗ ಹುಟ್ಟಿ ನಾ ಎಂತ ಪಾಪದ ಕೆಲ್ಸ ಕೈ ಹಾಕಿದ್ ಬೇಯವ್ವ.
ಹೇ ಶಿವರುದ್ರ, ಹುಟ್ಟಿ ಇಟ್ಟು ದೊಡ್ಡ ಮಗ ಆದ್ರೂ ಯಾರ ಕೈಯಿಂದ್ರೂ ಬಟ್ಟು ಮಾಡಿ ತೋರಿಸ್ಕೊಂಡವ ಅಲ್ಲಿ ನೀ. ಅಂತಾದ್ರಾಗ ನೀ ನೀ ನಿನ್ನ ಹೆಂಡತಿನ ಉರುಳಕ್ಕಿ ಕೊಲ್ತಿ ಅಂದ್ರೆ ಅದನ್ನ ನಾ ನಂಬುದಿಲ್ಲಪ್ಪ, ನಾ ನಂಬುದಿಲ್ಲ.
ಯಪ್ಪ, ಯಾಕೆ ನಂಬೋದಿಲ್ಲಪ್ಪ? ನಿನ್ನ ಆತ್ಮ ಯಾಕೆ ನಂಬಂಗಿಲ್ಲ? ಮತ್ತ ಎಲ್ಲಾರ ಆತ್ಮ ಒಂದ್ ಬ್ಯಾರೆ ಐತಿ, ಮತ್ತೆ ನಿನ್ನ ಆತ್ಮ ಒಂದ್ ಬ್ಯಾರೆ ಐತಿ ಏನೋ ನಾನು ನಂಬಲಾರ್ದಕ್ಕ ಯಾಕಪ್ಪ? ಮತ್ತ ಎಲ್ಲಾರು ಅಂದ ಬಳಕ ನೀ ಕೊಂದೆ ಅಂತಾರ, ಅದಕ್ಕೆ ನಾ ಹೂ ಅಂತೀನಿ.
ಇಂಥ ಕೆಲ್ಸ ಮಾಡಕ ನಿನ್ನ ಮನಸ್ಸರ ಹೆಂಗ ಒಪ್ತ?
ಹೇ ಗಿರಿಜಾ, ಗಿರಿಜಾ, ಬೇಡ, ಹೊಡಿ ಬೇಡ ಅವನನ್ನ. ನೋಡ, ದುಡುಕ್ ಬೇಡ. ಸಿಟ್ಟಿನ್ಯಾಗ ನೀನು ಹಿಂಗ ದುಡುಕಿದಿ ಅಂದ್ರೆ ಹೆಂಗ ಆದಿತ್ತು? ಅದ್ರಾಗ ನನ್ನ ಮಗ ಅಂತವಲ್ಲ. ಶಿವರುದ್ರ, ಹೇಳಪ್ಪ, ಏನಪ್ಪ ಇದು, ಹೇಳ.
ಹೊಡಿಲಿ ಬಿಡಪ್ಪ, ಹೊಡಿಲಿ ಬಿಡು. ನನ್ನ ಅವ್ವ ಹೊಡಿಲಿ, ಯಾಕಂದ್ರ ಅವಳ ಅಷ್ಟು ಮನಸ್ಸಿಗೆ ನೋವಾಗೈತಿ, ಅದಕ್ಕ ಹೊಡೆದಳಪ್ಪ. ಆದ್ರ ನನ್ನ ಹೊಡೆದ ಬಳಕ ನನ್ನ ಅವ್ವನ ಮನಸ್ಸಿಗೆ ಶಾಂತಿ ಸಿಗುವಂಗಿತ್ತಂದ್ರ ಆಕಿ ಇಷ್ಟ ಹೊಡಿಲಪ್ಪ, ನೀ ಯಾಕೆ ಬ್ಯಾಡ ಅಂತಿ? ಹೊಡಿಬೇವ, ಹೊಡಿ. ನನಗ ನೀವು ಹೊಡೆದದ್ದಕ್ಕ ನನಗ ಬೇಜಾರಾಗ್ಲಿಲ್ಲ ಬೇವ, ಬೇಜಾರಾಗ್ಲಿಲ್ಲ. ನನ್ನ ಹೊಡೆದ ನನ್ನ ಅವನ ಕೈಗೆ ಎಲ್ಲಿ ನೋವಾದೀತು ಅಂತ ನನಗೆ ಸಂಕಟ ಆಗಕತ್ತೈತ್ ಬೇವ, ಸಂಕಟ ಆಗಕತ್ತಿ. ಅಪ್ಪ, ನಿನಗೂ ನನ್ನ ಮ್ಯಾಲೆ ಸಿಟ್ಟಿದ್ರ ನಾಕ್ ಹೊಡೆದ್ ಬಿಡಪ್ಪ, ನಾಕ್ ಹೊಡೆದ್ ಬಿಡು. ಹಾ, ನನ್ನ ಮಗ ಎಂತ ಒಬ್ಬ ಅಂತ ಮಗ ಹುಟ್ಟಬೇಕಾದ್ರ ನಾನು ಪೂರ್ವ ಜನ್ಮದ ಪುಣ್ಯ ಅಂತ ನಾಲ್ಕು ಮಂದಿಗೆ ಹೇಳ್ತಿದ್ಯಲ್ಲ, ಆ ಬಾಯಿ ತುಂಬ ಹೊಗಳ್ತಿದ್ದೆ ನೋಡು, ಆ ಬಾಯಿಂದ ನನಗೆ ಬೈದೆ ಬಿಡಪ್ಪ.
ಶಿವರುದ್ರ, ದಿನ ಮುಂಜಾನೆ ಎದ್ದು ತಂದೆ ತಾಯಿ ಕಾಲಿಗೆ ಬಿದ್ದು ದುಡಿಯಾಕ ಹೋಗಿದ್ದಿ. ಅಂತದ್ದು ನೀ ಊರೊಳ ಹಾಕಿ ಅಂದ್ರ ನಾನ್ ನಂಬೋದಿಲ್ಲ. ಹೇಳ ಹಂಗಾರ ನೋಡು, ಹಡದವ್ರ ಹಾನಿ ಮಾಡಿ ಹೇಳು, ಯಾರು ಈ ಕೆಲಸ ಮಾಡ್ಯಾರ ಹೇಳಪ್ಪ.
ಅಪ್ಪ, ಹೆತ್ತವರಿಗೆ ನನ್ನ ಮ್ಯಾಲೆ ನಂಬಿಕೆ ಇಲ್ಲ ಅಂದ ಮ್ಯಾಗ ನಾ ಹ್ಯಾಂಗ ಹೇಳ್ಬೇಕಪ್ಪ, ಹ್ಯಾಂಗ ಹೇಳ್ಬೇಕು? ನನ್ನ ತಂದೆ ತಾಯಿ ಹಾನಿ ಮಾಡಕ್ ಹೇಳಿದೆಲ್ಲ ಅಂದ್ರ ನಿನಗ ನನ್ನ ಮ್ಯಾಲ ನಂಬಿಕೆ ಇಲ್ಲ ಅಂದಂಗ ಆತಪ್ಪ. ಅಪ್ಪ, ನನ್ನ ಮ್ಯಾಲೆ ನಂಬಿಕೆ ಇಲ್ಲ ಆಯ್ತು ಅಂತ ಹೇಳಿದ್ರೆ ನನ್ನ ಹಡದ ನಿಮ್ಮಿಬ್ಬರ ರಕ್ತದಲ್ಲಿ ಏನಾದರೂ ದೋಷ ಇರಬೇಕು ಒಂದು ಅಂದ್ರೆ ಈ ಮಾತು ಖರೆ ಅಂತ ತಿಳ್ಕೊ. ಒಂದ್ ವೇಳೆ ನಿಮ್ಮ ರಕ್ತದಾಗ ಏನು ದೋಷ ಇಲ್ಲ ತಂದಿ ಅಂದ್ರ ಇದು ಸತ್ಯ ಅಂತ ತಿಳ್ಕೊ. ನಾ ಅದಕ್ಕೆ ಹಂಗೆ ಹೇಳ್ತೀನಿ. ಇದಕ್ಕೆ ನೀ ಏನಂತಿ? ಅದೆಲ್ಲ ಬಿಡು, ಮೊದ್ಲು ಹೋಗ್ರಿ, ನಿಮ್ಮ ಸೊಸಿನ ಮಣ್ಣು ಮಾಡಿ ಹೋಗ್ರಪ್ಪ, ಮಣ್ಣು ಮಾಡಿ ಹೋಗ್ರಿ.
ಸಾಹೇಬ್ರ ನೋಡ್ರಿ, ನನ್ನ ಮಗ ಏನು ತಪ್ಪು ಮಾಡ್ಯಾನಂತ ನೀವರೇ ಹೇಳ್ರಿ. ನಿಮ್ಮನ್ನು ಬಿಟ್ಟು ಬಿಡ್ರಿ, ನಿಮಗ ಕಾಲಿ ಬೀಳ್ತೀಡ್ರಪ್ಪ, ನಿಮ್ ಕಾಲಿ.
ಯಪ್ಪ, ಇದೇ ನಿತ್ ಮಾಡಕ್ ಹೊಂಟಿಪ್ಪ. ಹಿಂಗ ಮಾಡಿದ್ರ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತದೇನಪ್ಪ? ನನ್ನ ಮನಸ್ಸಿಗೆ ಸಮಾಧಾನ ಆಗ್ತದೇನು? ಹೇಳಪ್ಪ, ಹೇಳು. ಹಿಂಗ ಯಾಕೆ ಮಾಡಕ್ ಹತ್ತಿದಿ? ಕಟುಕನ ಕೈಯಾಗ ಸಿಕ್ಕ ಕುರಿ ನನಗೆ ಕೊಲ್ಲಿಬ್ಯಾಡ ಅಂತ ಕಟುಕನ ಕೇಳಿದ್ರ ಅವ ಅದ್ರ ಮ್ಯಾಲ ಕರುಣೆ ತೋರಿ ಅವ್ರು ಬಿಡ್ತಾರೇನು? ಹಂಗ ಅವ್ರ ಕೆಲಸ ಅವ್ರು ಮಾಡಕತ್ತಾರಪ್ಪ, ಅವ್ರ ಕೆಲಸ ಮಾಡಕತ್ತಾರ, ಅವ್ರು ಮಾಡಕ್ ಬಿಡು. ಯಾಕಂದ್ರ ಹೆತ್ತವರ ಆಸೆ ಹಂಗ ಹೇಳ್ತಾರ ಅಂದ್ಮ್ಯಾಗ ನಾನು ಹೇಳ್ತೀನಪ್ಪ, ನಾನು ಹೇಳ್ತೀನಿ, ಬಿಟ್ಟು ಬಿಡು.
ಇಲ್ಲಿ ಮಗನ ಮಾರಿ ನೋಡಿತಾತು, ಈಗ ಸೊಸಿ ಮಾರಿ ನೋಡ್ಬೇಕು.
ಶಿವರುದ್ರ, ಇಷ್ಟು ನೀ ಮಾತಾಡಿದ್ರು ನಿನ್ನ ಮಾತು ಅರ್ಥ ಮಾಡ್ಕೊಳಕ ಆಗಲಿಲ್ಲ ನನಗ. ಒಂದೊಂದು ಮಾತು ಅಷ್ಟೊಂದು ಅರ್ಥಗರ್ಭಿತವಾಗಿದ್ದಪ್ಪ, ಅಷ್ಟೊಂದು ಅರ್ಥಗರ್ಭಿತವಾಗಿದ್ದು. ಈ ಮಾತು ಕೇಳಿದ್ರ ನಿನ್ನಂತವ ಇಂಥ ಕೆಲಸ ಕೈ ಹಾಕ್ತಿರ್ಲಿಲ್ಲಪ್ಪ, ಇಂಥ ಕೆಲಸ ಕೈ ಹಾಕ್ತಿರ್ಲಿಲ್ಲ. ಅಂತ ನನಗನಸ್ತೈತಿಪ್ಪ, ನನಗಸ್ತೈತಿ. ಇದ್ರ ಸತ್ರ ನಿನ್ನ ಮಾವನ ಹೇಳಿದವಾಗ ನಂಬಲೇಬೇಕಪ್ಪ, ನಂಬಲೇಬೇಕು.
ಶಿವರುದ್ರ, ನಮ್ಮ ಕಾನೂನು ಇರುವುದು ನಿಮ್ಮಂತ ಒಳ್ಳೆಯವರನ್ನು ಉಳಿಸಿಕೊಳ್ಳುವುದಕ್ಕಾಗಿ ಹೊರತು ಕೆಟ್ಟವರನ್ನಲ್ಲ. ನಿನ್ನ ಬಗ್ಗೆ ನಾನು ಪ್ರಯತ್ನ ಮಾಡ್ತೀನಿ, ನಡಿ ಹೋಗೋಣ.
ನಡ್ರಿ ಸಾಬ್ರ, ಭಾಳ ಹೊತ್ತು ನಿತ್ರ ನನಗೂ ಸಂಕಟ ಆಗ್ತೈತೆ ಸಾಬ್ರ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವ ಹುಡುಕುತ್ತಲೇ ಮೈಸೋತೇನೆ. ಅನುರಾಗವೇ ಮುಳ್ಳಾಗಿದೆ. ನೀನು ಹಾಡಿದ ಶೋಕಗೀತೆಗೆ ಕಣ್ಣೀರಿನ ಕಾಣಿಕೆ. ಅನುಕ್ಷಣವೂ ಹಾಡುವೆ ನೆಮ್ಮದಿಯ ನಿಮಿಷವೇ, ಅನುಗಾಲವೂ ಶುಭ ಕೋರುವೆ. ದೈವ ನಿನ್ನ ದೈವದ ಬರಹ, ದೈವವೇ ನಿನ್ನ ದೈವದ ಬರಹ, ತಿಳಿಯದೆ ನೊಂದೆವು ನಾವಿಂದು, ಬರಿದಾಯಿತು ಈ ಮನೆಯ ಜ್ಯೋತಿ, ಗಾಳಿಗೆ ಆರಿತು ಮನೆಯ ದೀಪ, ಬರಿದಾಯಿತು ಜ್ಯೋತಿ.